Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಹಳ ತುಂಬಾ ಸಂತೋಷ ಆಗ್ತದೆ. ಯಾಕಂತಂದ್ರೆ ಮೀಡಿಯಾಗೆ ಹಳಬರ್ಕಿನ ಹೊಸಬರು ಏನು, ಯಾಕಂದ್ರೆ ಒ- ಒಳ್ಳೆ ಒಳ್ಳೆ ಐಡಿಯಾಸು, ಒಳ್ಳೆ ಒಳ್ಳೆ ಆ, ಕಾರ್ಯಕ್ರಮಗಳು ಮಾಡ್ಬೇಕು ಅಂತೇಳಿ ಅವರಲ್ಲಿ ಏನೋ ಒಂದು ಹುಮ್ಮಸ್ಸು ಇರುತ್ತೆ. ಹಳಬ್ರು ಇದಾರೆ, ಬಟ್ ಏನಂತಂದ್ರೆ ಅವ್ರು ಇನ್ನ ಓಲ್ಡ್ ಸ್ಟೈಲ್ ಅಲ್ಲೇ, ಓಲ್ಡ್ ಪ್ಯಾಟರ್ನ್ ಅಲ್ಲೇ ಇರ್ತಾರೆ. ಬಟ್ ಏನ್ ಅನ್ಕೋಬೇಡ್ರಿ ಮತ್ತೆ ಹಳಬ್ರಿಗೆ ಅಂದಿರ ಅಂತ ಹೇಳಿ ದಯಮಾಡಿ ಕ್ಷಮಿಸ್ಬೇಕು. ಹೊಸಬ್ರು ಎಲ್ಲಾರು ಹೊಸಬ್ರು, ನಂಗೆ ತಿಳ್ಮಡಿ ಎಲ್ಲ ತೊಂಬತ್ ಪರ್ಸೆಂಟ್ ಹೊಸಬ್ರು ಯಂಗ್ಸ್ಟರ್ಸ್ ಇದ್ದಾರೆ. ಸೊ ತಾವು ಇದೇ ರೀತಿ ಮೀಡಿಯಾನ ಇನ್ನ ಮುಂದೆ ತಗೊಂಡು ಹೋಗ್ಬೇಕು. ಸೊ ಜನಕ್ಕ ಇನ್ನ ಅವ- ಅವರ ಒಂದು ಸಮಸ್ಯೆಗಳು ಇನ್ನ ಆ, ನಮ್ಮಂತ ರಾಜಕಾರಣಿಗಳು ಇನ್ನ ತಲುಪಿಸ್ಬೇಕು ತಾವು. ಸೊ ಇದೇ ರೀತಿ ಇನ್ನ ಕ್ರಿಕೆಟ್ ಪಂದ್ಯಾವಳಿ, ಸೊ ಎಲ್ಲ ಜಾತಿ ಮತ ಯಾವ್ದು ಸಂಬಂಧ ಇಲ್ದಂಗ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಕ್ರಿಕೆಟ್ ಆಡ್ತೀವಿ. ಸೊ ತುಂಬಾ ಸಂತೋಷ ಆಗ್ತತೆ. ನಾನು ಫಸ್ಟ್ ಕಾರ್ಪೊರೇಟರ್ ಆಗಿ ಮೇಯರ್ ಆದ ನಂತರ ಫಸ್ಟ್ ನಮ್ಮ ಕಾರ್ಪೊರೇಷನ್ ಅಲ್ಲಿ ಫಸ್ಟ್ ನಾನು ಕನೆಕ್ಟ್ ಮಾಡಿದ್ ಕ್ರಿಕೆಟ್. ಯಾಕಂದ್ರೆ ಎಲ್ಲಾರು ಒಂದೇ ಪ್ಲಾಟ್ಫಾರ್ಮ್ ಮೇಲೆ ಆಡ್ತಾರ, ಎಲ್ಲ ತಮಾಷೆಯಾಗಿ ಆ, ಎಲ್ಲ ನಗ್ ನಗುತ್ತಾ ಆ, ಮಾಡೋ ಕಾರ್ಯಕ್ರಮ ಅಂತಂದ್ರೆ ಕ್ರಿಕೆಟ್. ಸೊ ಇವತ್ತು ದೇಶ ಎಲ್ಲ ಕ್ರಿಕೆಟ್ ಜ್ವರ ಇದೆ. ಸೊ ಅದೇ ರೀತಿ ಇನ್ನ ನಮ್ಮ ಮೀಡಿಯಾ ಇನ್ನ ಮುಂದಕ್ಕೆ ಹೋಗ್ಬೇಕು. ಅಣ್ಣವ್ರೆ ಒಂದು ಇದು ಇದು ಹೇಳಿದ್ರು ಯಾವ್ದು? ಇದೆ, ಅದರಲ್ಲಿ ನಂದು ಒಂದು ಐವತ್ತೊಂದು ಸಾವಿರ ಬರ್ಕೊಳ್ರಿ. ಆ, ಇನ್ನೂ ಏನನ್ನ ಫರ್ದರ್ ಡೆವಲಪ್ಮೆಂಟ್ ಇದ್ರೂ ನಾನು ಸಹಕಾರ ಮಾಡ್ತೀನಿ ಅಂತ ಹೇಳಿ ಹೇಳುತ್ತಾ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಅವ್ರ ವೈಯಕ್ತಿಕವಾಗಿ ಆದಾಯ ಆಯ್ತು. ಈಗ ಎಲ್ಲ ಆ, ಪಾಲಿಕೆ, ಬೆಂಗಳೂರು ಮಹಾನಗರ ಪಾಲಿಕೆಗಳಲ್ಲಿ, ಆಮೇಲೆ ಪಟ್ಟಣ ಪಂಚಾಯತಿ, ಪುರಸಭೆಗಳಲ್ಲಿ ಆ, ಪತ್ರಕರ್ತರಿಗಾಗಿ ಕೆಲವು ಸ್ಕೀಮ್ಗಳಿದಾವೆ. ಹ್ಮ್, ಆಮೇಲೆ ಅಂದರೆ ಈ ಜೀವ ವಿಮೆ ಮಾಡಿಸೋದು ಏನಂತ ನಾನು ನಿಮಗೆ ಬೇರೆ ಪಾಲಿಕೆಯಲ್ಲಿ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನ ಆದೇಶಗಳನ್ನ ನಿಮಗೆ ತಮಗೆ ಕೊಡ್ತೀನಿ. ನೀವು ಮುಂದಿನ ಸಭೆಗಳಲ್ಲಿ ಅದನ್ನ ಮಂಡಿಸಿ ನಮ್ಮ ಪ- ಪತ್ರಕರ್ತರಿಗೆ ಅದರ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕಂತೇಳಿ ನಮ್ಮ
ಸರ್ಕಾರ ಪ- ಪರವಾಗಿ ಏನಿದೆ ನಾನು ಮಾಡ್ಕೊಡಕ್ ನಾನು ಸಿದ್ಧ.
ಪಾಲಿಕೆ ಸ್ಥಳೀಯ ಸಂಸ್ಥೆಗಳಲ್ಲಿ ಪತ್ರಕರ್ತಿ ಅಂತ ಒಂದು ಕ್ಷೇಮ ನಿಧಿ ಇರುತ್ತೆ. ಅಂದ್ರೆ ಇಂಟರ್ನಲ್ ಆಗಿ ಒಂದು ಇದಿರುತ್ತೆ, ಏನಾದರೂ ಸಹಾಯ ಮಾಡ್ಲಿಕ್ಕೆ ಒಂದು ಅವಕಾಶ ಇರುತ್ತೆ. ನಾನು ಬೇರೆ ಬೇರೆ ಆ, ಕಡೆ ನೋಡಿದ್ದೀನಿ. ಅದೀಗ ಅವ್ರಿಗೂ ಅದು ಪ್ರಸ್ತಾಪ ಮಾಡಿದ್ವಿ. ಅದು ಆ ಡಾಕ್ಯುಮೆಂಟೇಶನ್ ನೋಡಿದ್ರೆ ನಮ್ಮಲ್ಲೂ ಆ ಥರ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ಕೂಡ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಈಗ ನೆಕ್ಸ್ಟ್ ಒಂದು ಕಾರ್ಯಕ್ರಮ ಇನಾಗ್ರೇಷನ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.